ಜೈ ಗಣಿತ ರೇಖಾ ಗಣಿತ, ಜೈ ಗಣಿತ ರೇಖಾ ಗಣಿತ.
ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ನಿಮ್ಮ ರೇಖಾ. ಇದು ಪೊಲೀಸ್ ಕಾಲೋನಿ ಚಾನೆಲ್, ಯಾವತ್ತೂ ನಿಮಗಾಗಿ, ಕೇವಲ ನಿಮಗಾಗಿ. ಇಂದು ಪೊಲೀಸ್ ಕಾಲೋನಿ ಶಾಲೆಯಲ್ಲಿ ರಾಷ್ಟ್ರೀಯ ಗಣಿತ ದಿನ ನಡೀತಾ ಇದೆ. ನಮ್ಮ ಪ್ರತಿನಿಧಿ ಸಂಕೇತ ಅಲ್ಲಿದ್ದಾರೆ. ಬನ್ನಿ, ಅವರ ಜೊತೆ ಮಾತಾಡೋಣ. ಸಂಕೇತ, ನಿಮಗೆ ನನ್ನ ಧ್ವನಿ ಕೇಳಿಸುತ್ತಾ ಇದೆ?
ಆ ರೇಖಾ, ಕೇಳಿಸ್ತಾ ಇದೆ.
ನೀವು ಈಗ ಪೊಲೀಸ್ ಕಾಲೋನಿ ಶಾಲೆಯಲ್ಲಿ ಇದ್ದೀರಿ. ಅಲ್ಲಿ ಏನೆಲ್ಲ ನಡೀತಾ ಇದೆ?
ಹೌದು ರೇಖಾ, ಇವತ್ತು ಶಾಲೆಯಲ್ಲಿ ರಾಷ್ಟ್ರೀಯ ಗಣಿತ ದಿನ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಮುಖ್ಯ ಗುರುಗಳೇ ಶ್ರೀನಿವಾಸ್ ರಾಮಾನುಜನ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮಕ್ಕಳು ಕಳೆದ ಒಂದು ವಾರದಿಂದ ಎಲ್ಲಾ ರೀತಿ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಮಕ್ಕಳನ್ನು ನೋಡಿದರೆ ಈಗಾಗಲೇ ಗಣಿತ ಸಂಭ್ರಮ ಮನೆ ಮಾಡಿದ್ದು ಗೊತ್ತಾಗ್ತಿದೆ ರೇಖಾ.
ಸಂಕೇತ, ಅಲ್ಲಿ ಇರೋರನ್ನು ಯಾರನ್ನಾದರೂ ಮಾತನಾಡಿಸಲಿಕ್ಕೆ ಆಗುತ್ತಾ?
ಎಸ್ ರೇಖಾ, ಖಂಡಿತ. ಬನ್ನಿ ಮಾತಾಡ್ಸೋಣ. ಏನಪ್ಪಾ, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ಯಾರಾದರೂ ಏನಾದರೂ ಹೇಳೋರಿದ್ದೀರಾ? ಪರ್ಫಾರ್ಮೆನ್ಸ್ ಮಾಡೋರಿದ್ದೀರಾ? ಹಾಗಿದ್ದರೆ ಬನ್ನಿ. ಏನು ಇದೆಲ್ಲ ದೊಡ್ಡ ಟೀಮ್ ಮಾಡಿಕೊಂಡು ಬಂದೀರಿ? ಏನು ವಿಶೇಷ?
ಹೌದು, ನಾವಿರೋದೇ ಹೀಗೆ.
ನೀವು ಯಾರು? ನಿಮ್ಮ ಪರಿಚಯ ಹೇಳಿ.
ನಾನು ಯಾರಂತ ನಾನು ಹೇಳೋದಿಲ್ಲ. ಇಲ್ಲಿ ಇದ್ದಾರಲ್ಲ, ಇವರೇ ಹೇಳುತ್ತಾರೆ. ನನಗ ಉದ್ದನೂ ಇಲ್ಲ, ಅಗಲನೂ ಇಲ್ಲ, ಗಾತ್ರನೂ ಇಲ್ಲ. ಒಂದು ಸ್ಥಾನವನ್ನು ಮಾತ್ರ ತೋರಿಸಬಲ್ಲೆ. ಹಾಗಾದರೆ ನಾನು ಯಾರು? ಸರಿಯಾಗಿ ಹೇಳಿದಿರಿ. ಯಾವುದೇ ಸಮತಲವಿರಲಿ, ನೀವು ಎಲ್ಲಿ ಗುರುತಿಸಿರೋ ನಾನು ಅಲ್ಲೇ ಕಾಣಿಸುತ್ತೇನೆ. ನನ್ನಂತಹ ಅನೇಕ ಬಿಂದುಗಳ ಸಮೂಹವೇ ಸಮತಲ. ಸಮತಲದಲ್ಲಿ ಇರುವ ಬಿಂದುವನ್ನು ಗುರುತಿಸಿ ಅದಕ್ಕೆ ಇಂಗ್ಲಿಷ್ ಅಕ್ಷರದಿಂದ ಹೆಸರಿಸುತ್ತಾರೆ. ಈಗ ನೋಡಿ, ನಿಮಗ ಇನ್ನಷ್ಟು ಬಿಂದುಗಳನ್ನು ತೋರಿಸುತ್ತೇನೆ. ಇವುಗಳನ್ನು ಜೋಡಿಸಿದರೆ ಇದೇನಾಗುತ್ತದೆ? ಸರಿಯಾಗಿ ಹೇಳಿದಿರಿ, ಇದು ವಕ್ರರೇಖೆ. ಹೀಗೆ ಜೋಡಿಸಿದರೆ ಏನಾಗುತ್ತದೆ? ಸರಿಯಾಗಿ ಹೇಳಿದ್ರಿ, ಇದು ಸರಳ ರೇಖೆ. ಹೀಗೆ ಜೋಡಿಸಿದರೆ ಏನಾಗುತ್ತದೆ? ಸರಿಯಾಗಿ ಹೇಳಿದ್ರಿ, ಇದು ರೇಖಾಖಂಡ. ಹೀಗೆ ಜೋಡಿಸಿದರೆ? ಇವುಗಳನ್ನೆಲ್ಲ ಸರಿಯಾಗಿ ಹೇಳಿದಿರಿ. ಹೀಗೆ ಮುಂದುವರಿದು ಕೋನ, ಸಮತಲಾಕೃತಿ ಅಂತ ಬೆಳುತ್ತಾ ಹೋಗುತ್ತದೆ. ಇದೇ ಬಿಂದುವಿನ ಲೋಕ.
ಅಬ್ಬಬ್ಬಾ, ನಿಜವಾಗಿ ಇದು ಈ ಲೋಕ ನಿಂದು. ನೋಡಿದ್ದೀರಲ್ಲ ಬಿಂದುವಿನ ಲೋಕ ಹೇಗಿದೆ ಅಂತ? ನೀವು ಒಂದ್ಸಲ ಹೇಳಿ, ಬಿಂದು ಈ ಲೋಕ ನಿಂದು. ಸೂಪರ್. ಇಷ್ಟು ಸುದ್ದಿಯನ್ನು ನಿಮಗೆ ತಲುಪಿಸಿದ್ದವರು ಕ್ಯಾಮ್ರಾಮ್ಯಾನ್ ಕಿರಣ ಜೊತೆ ನಾನು ಸಂಕೇತ. Over to you, Rekha.
ನೋಡಿದ್ರಲ್ಲ ವೀಕ್ಷಕರೇ, ಇದು ಪೊಲೀಸ್ ಕಾಲೋನಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೀತಿರುವ ಗಣಿತ ಕಾರ್ಯಕ್ರಮದ ಒಂದು ಝಲಕಷ್ಟೇ. ಮತ್ತಷ್ಟು ಮಾಹಿತಿ ತೆಗೆದುಕೊಂಡು ಬರುತ್ತೀನಿ ಅಂತ ಹೇಳ್ತಾ ನಾನು ರೇಖಾ ಹೋಗಿ ಬರುತ್ತೀನಿ. ಎಲ್ಲರಿಗೂ ರಾಷ್ಟ್ರೀಯ ಗಣಿತ ದಿನದ ಶುಭಾಶಯಗಳು. ನೋಡುತ್ತಾ ಇರಿ ಪೊಲೀಸ್ ಕಾಲೋನಿ ಚಾನೆಲ್, ಯಾವತ್ತೂ ನಿಮಗಾಗಿ, ಕೇವಲ ನಿಮಗಾಗಿ. ನಮಸ್ಕಾರ.
ಧನ್ಯವಾದಗಳು.